ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B.Comನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಅದು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎಂದರೇನು? ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರದ ಬಗ್ಗೆ ತಿಳಿಸಿ, ಅದರ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳುವಂಥದ್ದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮೊದಲಿಗೆ ನಾವು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎಂದರೆ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ಸರಕಾರಿ ಪತ್ರಗಳು ಅಥವಾ ಅಧಿಕೃತ ವಿಷಯಗಳು ಕಾನೂನಿನ ಚೌಕಟ್ಟಿನಲ್ಲಿರುವ ಅಂಶಗಳನ್ನು ನಿಯಮಕ್ಕೆ ಅನುಸಾರವಾಗಿ ರಚಿತವಾಗುವ ಪತ್ರಗಳನ್ನು ಔಪಚಾರಿಕ ಪತ್ರಗಳು ಅಂತ ಹೇಳುವಂಥದ್ದು. ಅಂದರೆ ಇನ್ನೊಮ್ಮೆ ಹೇಳ್ತೇನೆ ಕೇಳಿ, ಔಪಚಾರಿಕ ಪತ್ರ ಅಥವಾ ಅಧಿಕೃತ ವಿಷಯಗಳು ಕಾನೂನಿನ ಚೌಕಟ್ಟಿನಲ್ಲಿರುವ ಅಂಶಗಳನ್ನು, ಕಾನೂನಿನ ಚೌಕಟ್ಟಿನ ಒಳಗಿರುವಂತಹ ಅಂಶಗಳನ್ನು ನಿಯಮಕ್ಕೆ ಅನುಸಾರವಾಗಿ ರಚಿತವಾಗುವ ಪತ್ರಗಳನ್ನು ಔಪಚಾರಿಕ ಪತ್ರ ಅಂತ ಹೇಳುವಂಥದ್ದು. ಸರಕಾರದ ಉನ್ನತ ಅಧಿಕಾರಿಗಳು ಅಂದರೆ ಸಚಿವಾಲಯದ ಕಾರ್ಯದರ್ಶಿಗಳು, ಇಲಾಖಾ ಮುಖ್ಯಸ್ಥರು, ಕಚೇರಿಯ ಅಧಿಕಾರಿಗಳು ಮುಂತಾದವರು ತಮ್ಮ ಅಧಿಕಾರ ವತಿಯಿಂದ ತಮ್ಮ ಹುದ್ದೆ ಹೆಸರಿನಲ್ಲಿ ಬರೆಯುವ ಪತ್ರಗಳನ್ನು ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಎಂದು ಕರೆಯುತ್ತಾರೆ. ಅದನ್ನು ಇನ್ನೊಮ್ಮೆ ಹೇಳ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಎನ್ನುವಂಥದ್ದು ಸರಕಾರದ ಉನ್ನತ ಅಧಿಕಾರಿಗಳು, ಸರಕಾರದ ಉನ್ನತ ಅಧಿಕಾರಿಗಳು ಅಂದರೆ ಯಾರು? ಸಚಿವಾಲಯದ ಕಾರ್ಯದರ್ಶಿಗಳು, ಇಲಾಖಾ ಮುಖ್ಯಸ್ಥರು, ಕಚೇರಿಯ ಅಧಿಕಾರಿಗಳು, ಇವರುಗಳು ಕಚೇರಿ ಅಧಿಕಾರಿಗಳು ಮುಂತಾದವರು ತಮ್ಮ ಅಧಿಕಾರದ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ, ಅವರು ಯಾವ ಹುದ್ದೆಯಲ್ಲಿದ್ದಾರೆ ಆ ಹೆಸರಿನಲ್ಲಿ, ತಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವ ಪತ್ರಗಳನ್ನು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಕರೀತಾರೆ. ಈ ಪತ್ರಗಳನ್ನು ಹುದ್ದೆ ಹೆಸರಿನಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಸಂಘ ಸಂಸ್ಥೆಗಳಿಗೆ, ಸಾರ್ವಜನಿಕರಿಗೆ ಅಥವಾ ಬೇರೆ ಸರಕಾರಗಳಿಗೆ ಬರೆಯಬಹುದು. ಈ ಪತ್ರಗಳಿಗೆ ಇನ್ನಿತರ ಪತ್ರಗಳಿಗಿರುವಂತೆ ಅಧಿಕೃತವಾದ ಸಾಂಪ್ರದಾಯಿಕ ಚೌಕಟ್ಟಿದೆ. ಈ ಪತ್ರ ರಚನೆ ಅಥವಾ ವಿವಿಧ ಆಯಾಮಗಳು, ಅವುಗಳ ಸ್ವರೂಪ ಲಕ್ಷಣಗಳು ಅಥವಾ ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಹೇಳಿದ ನಂತರ ಅವುಗಳ ಲಕ್ಷಣಗಳಲ್ಲಿ ನಾವು ನೋಡಿದರೆ ಯಾವ ಯಾವ ಅಂಗಗಳದರೊಳಗಿದೆ, ಪತ್ರದ ಅಂಗಗಳು ಇರಬೇಕಾದ ಕ್ರಮದ ರೀತಿಯಲ್ಲಿ ಇರಬೇಕು. ಅದನ್ನು ಸೀದಾ ಒಂದು ಪತ್ರವನ್ನು ಬರೀಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅದರದೇ ಆದ ಒಂದು ಸಾಂಪ್ರದಾಯಿಕ ಚೌಕಟ್ಟಿದೆ, ಅದಕ್ಕೆ ಅದರದೇ ಆದ ಪತ್ರದ ಅಂಗಗಳಿದೆ. ಅದನ್ನು ಯಾವ ರೀತಿ ಬರಿಬೇಕು ಅಂದರೆ, ಈಗ ಒಂದು ಸರ್ಕಾರಿ ಪತ್ರವನ್ನು ನಾವು ಬರಿತಾ ಇದ್ದೇವೆ ಅಂತ ಹೇಳಿದರೆ ಅದಕ್ಕೂ ಅದರದೇ ಆದ ಕ್ರಮ ಇದೆ. ಆ ಕ್ರಮದ ರೀತಿಯಲ್ಲಿ ನಾವು ಬರಿತಾ ಹೋಗಬೇಕಾಗ್ತದೆ. ಯಾವ ರೀತಿ ಬರಿಬೇಕು ಅಂತ ಹೇಳಿದರೆ, ಒಂದು, ರಾಜ್ಯ ಸರ್ಕಾರದ ಹೆಸರು, ಪತ್ರ ಬರೆಯುತ್ತಿರುವ ಇಲಾಖೆ ಹಾಗೂ ಕಚೇರಿಯ ಹೆಸರು, ಸ್ಥಳ, ಮುದ್ರಿಸಿದ ಅಲ್ಲಿ ಮುದ್ರಿಸಿದ ಹೆಸರಿರಬೇಕಲ್ಲಿ. ಇಲ್ಲದಿದ್ದರೆ ಆ ಒಂದು ತಲೆಬರಹವಾಗಿ ಸ್ಪಷ್ಟವಾಗಿ ಬರೆಯಬೇಕು. ತಲೆಬರಹ ಇರಬೇಕು, ಅಂದರೆ ಹೆಡ್ಡಿಂಗ್ ತಲೆಬರಹವಾಗಿ ಸ್ಪಷ್ಟವಾಗಿ ಬರೀಬೇಕು. 2, ಪತ್ರದ ಸಂಖ್ಯೆ ಮತ್ತು ದಿನಾಂಕ ಇರಬೇಕು. ಪತ್ರ ಕಳುಹಿಸುವ ಅಧಿಕಾರಿಯ ಪದನಾಮ ಇರಬೇಕು. ಪತ್ರವನ್ನು ಯಾರಿಗೆ ಬರೆಯಲಾಗುವುದು ಅವರ ಹೆಸರು ಅಥವಾ ಪದನಾಮ ಹಾಗೂ ವಿಳಾಸ ಇರಬೇಕು. ವಿಳಾಸದಾರರನ್ನು ಸಂಬೋಧಿಸುವ ಗೌರವ ಸೂಚಕ ಪದ ಇರಬೇಕು. ಅದಾದ ನಂತರ ವಿಷಯದ ಸಂಕ್ಷಿಪ್ತ ಸೂಚಿ ಮತ್ತು ಉಲ್ಲೇಖ, ಯಾವ ವಿಷಯವನ್ನು ನಾವು ಬರಿತಾ ಇದ್ದೇವೆ ಅದನ್ನು ಉಲ್ಲೇಖ ಮಾಡಬೇಕು. ಅದಾದ ನಂತರ ಪತ್ರದ ಒಡಲು ಅಥವಾ ಒಕ್ಕಣೆ ಬರಿಬೇಕು. ನಂತರ ಪತ್ರದ ಮುಕ್ತಾಯದಲ್ಲಿ ಅಡಿಬರಹ ಇರುವಂಥದ್ದು. ಅದಾದ ನಂತರ ಪತ್ರ ಕಳುಹಿಸುವ ಅಧಿಕಾರಿಯ ರುಜು ಮತ್ತು ಪದನಾಮ, ಇವಿಷ್ಟಿರಬೇಕು. ಸಚಿವಾಲಯದಿಂದ ಹೊರಡುವ ಮತ್ತು ಸರ್ಕಾರದ ಆದೇಶವನ್ನು ಅಥವಾ ಅಭಿಪ್ರಾಯವನ್ನು ತಿಳಿಸುವ ಆಶಯವುಳ್ಳ ಸರ್ಕಾರಿ ಪತ್ರಗಳಲ್ಲಿ ಅವುಗಳನ್ನು ಸರ್ಕಾರದ ನಿರ್ದೇಶನದ ಮೇರೆಗೆ ಬರೆಯಲಾಗಿದೆ ಎಂಬ ಭಾವವನ್ನು ನಿರ್ದಿಷ್ಟವಾಗಿ ಅಲ್ಲಿ ನಾವು ವ್ಯಕ್ತಪಡಿಸಿರಬೇಕು. ಸರ್ಕಾರದ ಔಪಚಾರಿಕ ಆದೇಶ ಅಥವಾ ಮಂಜೂರಾತಿಯನ್ನು ತಿಳಿಸಬೇಕಾದ ಅಥವಾ ಹೊರಡಿಸಬೇಕಾದ ಪತ್ರಗಳ ಸಂದರ್ಭದಲ್ಲಿ ರಾಜ್ಯಪಾಲರ ಮಂಜೂರಾತಿ ಅಥವಾ ಅಧಿಕಾರಿ ಅಥವಾ ಆದೇಶ, ಒಪ್ಪಿಗೆ ಇವುಗಳ ಅನುಸಾರ ಇತ್ಯಾದಿ ಶಬ್ದಗಳನ್ನು ಸದರಿ ಪತ್ರದಲ್ಲಿ ವಿಷಯಕ್ಕೆ ಸೇರಿಸುವ ಮೂಲಕ ಅಧಿಕಾರವನ್ನು ಉದ್ಧರಿಸಿ ಹೇಳುವುದು ಅವಶ್ಯಕವಾಗಿರುತ್ತದೆ. ಪತ್ರವು ವಿಷಯದ ಎಲ್ಲ ಮುಖ್ಯ ಅಂಶಗಳನ್ನು ಒಳಗೊಂಡಿರಬೇಕು. ಯಾವ್ಯಾವ ವಿಷಯ ಬೇಕು ಆ ಎಲ್ಲ ವಿಷಯ ಅದರೊಳಗಿರಬೇಕು. ಆ ಒಂದು ಪತ್ರದ ವಿಧಗಳನ್ನು ನಾವು ನೋಡಿದರೆ, ಪತ್ರದ ವಿಧಗಳಲ್ಲಿ ಅಧಿಕೃತ ಪತ್ರ, ಬೇರೆ ಬೇರೆ ಪತ್ರದ ಬೇರೆ ಬೇರೆ ಒಂದು ವಿಧ ಇರ್ತದೆ ಪತ್ರಗಳಲ್ಲಿಯೂ ಕೂಡ. ಅದರಲ್ಲಿ ಒಂದು ಅಧಿಕೃತ ಪತ್ರ, ಅರೆ ಸರ್ಕಾರಿ ಪತ್ರ, ಆದೇಶ ಅಥವಾ ನಡವಳಿಕೆ, ಜ್ಞಾಪನ ಪತ್ರ, ಸುತ್ತೋಲೆ, ಅಧಿಸೂಚನೆ, ಪ್ರಕಟಣೆ, ತಂತಿಪತ್ರ, ಹಿಂಬರಹ, ಮನವಿಗಳಿಗೆ ಉತ್ತರ ಅಥವಾ ಟಿಪ್ಪಣಿಯನ್ನು ಕೊಡುವಂತಹ ಪತ್ರ. ಇವಿಷ್ಟು ಪತ್ರದ ವಿಧಗಳಲ್ಲಿ ಬರುವಂಥದ್ದು. ಇನ್ನು ಪತ್ರದಲ್ಲಿ ನಾವು ಯಾವೆಲ್ಲ ವಿಚಾರಗಳು, ಅಂಶಗಳು ಇರಬೇಕು ಅಂದರೆ, ಪತ್ರದ ಭಾಷೆ, ಪತ್ರದ ಉದ್ದೇಶವನ್ನು ಸ್ಪಷ್ಟವಾಗಿ ಹಾಗೂ ನಿಖರವಾಗಿ ತಿಳಿಸಬೇಕು. ವಾಕ್ಯಗಳು ತಪ್ಪು ಅರ್ಥ ಕಲ್ಪಿಸುವಂತೆ ಇರಬಾರದು. ವಾಕ್ಯಗಳು ಅನವಶ್ಯಕವಾಗಿ ದೀರ್ಘವಾಗಿರಬಾರದು. ಉತ್ಪ್ರೇಕ್ಷೆ, ಪುನರುಕ್ತಿ, ಸಂದಿಗ್ಧತೆ, ದ್ವಂದ್ವಾರ್ಥ, ವ್ಯಂಗ್ಯಾರ್ಥ, ವ್ಯಾಕರಣ ದೋಷ, ವ್ಯಕ್ತಿನಿಷ್ಠತೆ ಇವುಗಳನ್ನು ಬಳಸಬಾರದು. ವಿಷಯ ಅನೇಕ ಅಂಶಗಳಿಂದ ಕೂಡಿದ್ದರೆ ಅವುಗಳನ್ನು ವಿಂಗಡಿಸಿಕೊಂಡು ಬೇರೆ ಬೇರೆ ಖಂಡಿಕೆಗಳಲ್ಲಿ ಸಂಗ್ರಹವಾಗಿ ವಿವರಿಸಬೇಕು. ಕೊನೆಯಲ್ಲಿ ಪತ್ರದ ಉದ್ದೇಶ ಮತ್ತು ಮಂಜೂರಾತಿಗಳ ಬಗೆಗೆ ಪ್ರಸ್ತಾಪವನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಇಲಾಖೆಗಳು ಸಾರ್ವಜನಿಕರಿಗೆ ಪತ್ರ ಬರೆಯುವಾಗ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಪತ್ರದ ಶೈಲಿ ಸೌಜನ್ಯಯುತವಾಗಿರಬೇಕೆಂಬುದು. ಅಂತಹ ಪತ್ರಗಳು ಸರ್ಕಾರದ ಘನತೆಗೆ ತಕ್ಕಂತೆ ಇರಬೇಕು. ಮೇಲಾಧಿಕಾರಿಯಿಂದ ಜನಸಾಮಾನ್ಯದವರೆಗಿನ ಎಲ್ಲರಿಗೂ ಕೂಡ ಅರ್ಥವಾಗುವಂತಹ ಭಾಷಾ ಶೈಲಿಯಲ್ಲಿ ಇರಬೇಕು. ಇವಿಷ್ಟು ವಿಚಾರ ನಮಗೆ ಗೊತ್ತಿರಬೇಕು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರವನ್ನು ಬರಿತಾ ಇರುವಂತಹ ಸಂದರ್ಭದಲ್ಲಿ. ಇವಿಷ್ಟು ಸರಕಾರಿ ಪತ್ರದ ಸ್ವರೂಪ ಲಕ್ಷಣಗಳು ಅಥವಾ ಔಪಚಾರಿಕ ಪತ್ರ ಎಂದರೇನು ಅಥವಾ ಸರಕಾರಿ ಪತ್ರ ಎಂದರೇನು ಅಂತ ಕೇಳ್ತಾರೆ. ಔಪಚಾರಿಕ ಪತ್ರ ಎಂದರೇನು ಅಂತ ಕೇಳಿದಾಗ, 10 ಅಂಕಕ್ಕೆ ಕೇಳಿದಾಗ ನಾವು ಔಪಚಾರಿಕ ಪತ್ರ ಎಂದರೇನು ಅಂತ ಆರಂಭದಲ್ಲಿ ಬರೆದು, ಅದಾದ ನಂತರದಲ್ಲಿ ಅದರ ಒಂದು ಅಂಗಗಳು ಯಾವ ರೀತಿ, ಅದರ ಸ್ವರೂಪ ಲಕ್ಷಣಗಳು ಯಾವ ರೀತಿ ಅಂತ ಬರೆದು ಅದರ ವಿಚಾರವನ್ನು ಬರೆಯಬೇಕು. ಅದರ ಜೊತೆಗೆ ಪತ್ರದ ವಿಧಗಳು, ಯಾವ ಯಾವ ಸರಕಾರಿ ಪತ್ರಗಳಿದೆ, ಇದೆಲ್ಲ ಕೂಡ ಸರಕಾರದ ಪತ್ರಗಳು. ಅಧಿಕೃತ ಪತ್ರ ಇರ್ಬೋದು, ಅರೆ ಸರ್ಕಾರಿ ಪತ್ರ, ಜ್ಞಾಪನಾ ಪತ್ರ, ಸುತ್ತೋಲೆ, ಅಧಿಸೂಚನೆ, ಇದೆಲ್ಲ ಕೂಡ ಸರಕಾರಿ ಪತ್ರಗಳು. ಅದರಿಂದ ಇದನ್ನು ಕೂಡ, ಈ ಪಾಯಿಂಟ್ಸ್ಗಳನ್ನು ಕೂಡ ನಾವು ಅದಕ್ಕೆ ಸೇರಿಸ್ಕೊಳ್ತಾ ಬರೀಬೇಕು ಸ್ನೇಹಿತರೆ. ಇವಿಷ್ಟು ನಮ್ಮ ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರದಲ್ಲಿ ಒಳಗೊಂಡಿರುವಂತಹ ವಿಚಾರಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಸುತ್ತೋಲೆಯ ಬಗ್ಗೆ ಎಲ್ಲ ತಿಳಿದುಕೊಳ್ಳುವ. ಇವತ್ತು ನಾವು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರವನ್ನು ತಿಳ್ಕೊಂಡೆವು. ಇನ್ನು ಸುತ್ತೋಲೆಯ ಬಗ್ಗೆ ಎಲ್ಲ ತಿಳ್ಕೊಳ್ಳುವ. ಅದಾದ ನಂತರ ಅರ್ಜಿ ಬರ್ತದೆ. ಅರ್ಜಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಧನ್ಯವಾದಗಳು.